ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ ಒಂಬತ್ತರಿಂದ ಹದಿನಾಲ್ಕರವರೆಗೆ ರೆಡ್ ಎಫ್ ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ super hits ninety three point five Red F M ಕೇಳಿ, ಮಸ್ತ್ ಮಜಾ ಮಾಡಿ.
Ninety three point five Red F M ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo B G S Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, ಒನ್ ಜೀರೋ ಡಬಲ್ ಸಿಕ್ಸ್ಗೆ ಕರೆ ಮಾಡಿ. Apollo five G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. Print partner number one Kannada ದಿನಪತ್ರಿಕೆ ವಿಜಯವಾಣಿ.
Television partner Edens News.
ಈ ದಿನ ಮೈಸೂರು ರೆಡ್ ಎಫ್ ಎಂ ವತಿಯಿಂದ ಗಣೇಶ ಬಂದ ಹೆಲ್ಮೆಟ್ ತಂದ ಈ ರೀತಿ ಒಂದು ವಿನೂತನವಾದ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇದು ಈ ದಿನ ಪ್ರಾರಂಭ ಆಗಿ ಮತ್ತೆ ಒಂಬತ್ತು ದಿನಗಳ ಕಾಲ ಮೈಸೂರು ನಗರದ ಬೇರೆ ಬೇರೆ ಕಡೆ ಈ ಕಾರ್ಯಕ್ರಮ ನಡೆಯುತ್ತೆ. ರೆಡ್ ಎಫ್ ಎಂ ಅವರು ಈ ವಿನೂತನವಾದ ಒಂದು ಕಾರ್ಯಕ್ರಮನ ಮಾಡಿ ಜನಗಳಿಗೆ ಒಂದು ಜಾಗೃತಿ ಮೂಡಿಸ್ತಾ ಇರೋದು ಅತ್ಯಂತ ಸಂತೋಷಕರವಾದ ವಿಚಾರ. ಪ್ರತಿ ವರ್ಷ ಅವರೇ ಒಂದು ಮಾತನ್ನು ಹೇಳ್ತಾ ಇದ್ರು, ಗಣೇಶ ಬಂದ ಕಾಯಿ ಕಡುಬು ತಂದ ಅಂತ ಹೇಳಿ. ಅದೇ ಏನು ಒಂದು ಜಾನಪದ ಶೈಲಿನ ಇದರಲ್ಲಿ ಗಣೇಶ ಬಂದ ಹೆಲ್ಮೆಟ್ ತಂದ ಅಂತ ಹೇಳಿ ಜನ ಜನರಿಗೆ ಹತ್ತಿರವಾದಂತಹ ಭಾಷೆಯಲ್ಲಿ ಒಂದು ಕಾರ್ಯಕ್ರಮನ ಆ, ನಿರೂಪಿಸ್ತಾ ಇದ್ದಾರೆ. ಅವ್ರು ಬಹಳ ಸಂತೋಷಕರ ವಿಧ- ವಿಚಾರ. ಅದ್ರ ಜೊತೆಗೆ ನಮ್ಮ ಟ್ರಾಫಿಕ್ ಪೊಲೀಸ್ನವರು ಕೂಡ ಪ್ರತಿದಿನ ಪ್ರತಿದಿನ ಮತ್ತೆ ಪ್ರತಿ ತಿಂಗಳು ಜಾಗೃತಿ ಕಾರ್ಯಕ್ರಮನ ಮೂಡಿಸ್ತಾನೆ ಇರ್ತೀವಿ. ನಮ್ಮ ಜೊತೆಗೆ ಕೈ ಜೋಡಿಸಿದರೆ ಅನ್ನೋದಕ್ಕಿಂತ ಅವ್ರ ಜೊತೆಗೆ ನಾವೇ ಈಗ ಕೈ ಜೋಡಿಸ್ತಾ ಇದ್ದೀವಿ. ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಸಾರ್ವಜನಿಕರಲ್ಲಿ ನಾವು ಪದೇ ಪದೇ ಜಾಗೃತಿ ಮೂಡಿಸ್ತಾ ಇರ್ತೀವಿ. ಮತ್ತೆ ಒಂದು ವಿನಂತಿ ಕೂಡ ಇದೆ, ಮೈಸೂರು ನಗರದ ಎಲ್ಲ ಸಾರ್ವಜನಿಕರಲ್ಲಿ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಏನು ಒಂದು ವಿನಂತಿ ಅಂದ್ರೆ, ಹೆಲ್ಮೆಟ್ ಅನ್ನ ನೀವು ಪ್ರತಿ ಸಾರಿ ಯಾವುದೇ ಆ, ದ್ವಿಚಕ್ರ ವಾಹನದಲ್ಲಿ ನೀವು ಹೋಗ್ಬೇಕು ಅಂದ್ರೆ ಹೆಲ್ಮೆಟ್ ಅನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನೀವು ನಿಮ್ಮ ಜೊತೆಗೆ ಹಿಂಬದಿ ಏನು ಸವಾರರು ಇರ್ತಾರೆ ಅವ್ರಿಗೂ ಹೆಲ್ಮೆಟ್ ಹಾಕ್ಬೇಕು. ಒಂದು ನಾವು ಪ್ರತಿದಿನ ಗಮನಿಸ್ತಾ ಇರೋದು, ಹೆಲ್ಮೆಟ್ ಅನ್ನ ತಕೊಂಡಿರ್ತಾರೆ, ಆದ್ರೆ ನೋಡ್ಬೇಕು ಅದನ್ನ ಹೆಲ್ಮೆಟ್ ಅನ್ನ ಕೆಲವರು ಕೈನಲ್ಲಿ ಇಟ್ಕೊಂಡಿರ್ತಾರೆ. ಹಿಂಗೆ ಗಾಡಿನ ಫಾಸ್ಟ್ ಆಗಿ ಓಡಿಸ್ತಾ ಇರ್ತಾರೆ, ಒಂದು ಕೈನಲ್ಲಿ ಹೆಲ್ಮೆಟ್ ಒಳಗಡೆ ಹಾಕಿ ಓಡಿಸ್ತಾ ಇರ್ತಾರೆ, ಅದೊಂದು. ಎರಡನೇದು, ಹೆಲ್ಮೆಟ್ ಅನ್ನ ಹಿಂದಗಡೆ ಕ್ಯಾರಿಯರ್ ನಲ್ಲಿ ನೀಟಾಗಿ ಸೇಫ್ ಆಗಿ ಲಾಕ್ ಮಾಡಿ ಇಟ್ಬಿಡ್ತಾರೆ, ಅದೊಂದು. ಇನ್ನೊಂದು ಕೆಲವರು ನೋಡ್ಬೇಕು, ಎರಡು ಕಾಲುಗಳ ನಡುವೆ ಸ್ಕೂಟಿನಲ್ಲಿ ಈ ತರ ಮಧ್ಯೆ ಹೆಲ್ಮೆಟ್ ಇಟ್ಕೊಂಡು ಹೆಲ್ಮೆಟ್ ಬೀಳಬಾರ್ದು ಅವ್ರಿಗೆ, ಆ ರೀತಿ ಹೋಗ್ತಾ ಇರ್ತಾರೆ. ಎಲ್ಲದಕ್ಕಿಂತ ಆಶ್ಚರ್ಯ ಅಂದ್ರೆ ಎರಡು ತೊಡೆಗಳ ಮಧ್ಯೆ ಗಾಡಿನಲ್ಲಿ ಹೆಲ್ಮೆಟ್ ಅನ್ನ ಮುಂದೆಗಡೆ ಸೀಟ್ ಮೇಲೆ ಇಟ್ಕೊಂಡು ಹೆಲ್ಮೆಟ್ಗೆ ಎಷ್ಟೊಂದು ಪ್ರೊಟೆಕ್ಷನ್ ಕೊಟ್ಕೊಂಡು ಹೋಗ್ತಾ ಇರ್ತಾರೆ ಅಂದ್ರೆ ಹೆಲ್ಮೆಟ್ ಬೀಳಬಾರ್ದು, ಜಾಗ್ರತೆಯಿಂದ ಹೋಗ್ತಾ ಇರ್ತಾರೆ. ಈ ತರದವೆಲ್ಲ ನಾವು ನೋಡಿದ್ರೆ ತುಂಬಾ ಇವತ್ತರ ಜೋಕ್ ತರನು ಕಾಣುತ್ತೆ. ಆದ್ರೆ ಪೊಲೀಸ್ ಅಧಿಕಾರಿಗಳ ನಾವು ಸೀರಿಯಸ್ ಆಗಿ ಅದನ್ನ ವಾರ್ನ್ ಮಾಡ್ತಾ ಇರ್ತೀವಿ. ಮತ್ತೆ ಕೆಲವರು ಹೆಲ್ಮೆಟ್ ಒಬ್ರು ಹಾಕಿರ್ತಾರೆ, ಹಿಂದೆಗಡೆ ಹೆಂಡತಿ ಮತ್ತೆ ಸಣ್ಣ ಮಗು ಕೂರ್ಸ್ಕೊಂಡಿರ್ತಾರೆ, ಅವರಿಬ್ರು ಹೆಲ್ಮೆಟ್ ಹಾಕಲ್ಲ. ಆ ಮಕ್ಳುಗಳಿಗಂತೂ ಹೆಲ್ಮೆಟ್ ಹಾಕಲ್ಲ, ತುಂಬಾ ಆಶ್ಚರ್ಯಕರವಾಗಿರುತ್ತೆ. ಮೂರ್ ಜನ ಹೋಗೋದೇ ಅಪರಾಧ, ಅದರಲ್ಲೂ ಮೂರ್ ಜನ ಮಗುನ ಕೂರ್ಸ್ಕೊಂಡು ಹೋಗ್ತಾರೆ.